ಈಗ ಯಾರು ಯಾರು ಕೊಟ್ರು? ಯಾರು ಕೊಟ್ರು? ಯಾರು ಕೊಟ್ರು? ಶೂರಿಟಿ ಯಾರು ಕೊಟ್ರು?
ಶೂರಿಟಿ ಎಲ್ಲ ಯಾರು ಕೊಟ್ರು? ಏನು ಸರ್, ಯಾರು ಮಾಡಿಲ್ಲ ಬಿಡಿ.
ಆ ಟೈಮ್ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮ?
ಅಲ್ಲ ಅಲ್ಲ, ಈಗ ರಿಲೀಸ್ ಆಗಿದ್ದೀರಾ, ಏನ್ ಹೇಳ್ತೀರಿ?
ಹಿಂದೆ ಬರೋ ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದ್ ನಿಮಿಷ ಮಾತಾಡ್ಸಿದ್ರಾ? ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ? ಸರಿನಾ? ಒಂದ್ ನಿಮಿಷ ಒಂದ್ ನಿಮಿಷ ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗ್ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ.
ಅಲ್ಲ, ಯಾರು ಇಲ್ಲ ಬ್ರದರ್, ಯಾರು ಹೇಳ್ಕೊಟ್ಟಲ್ಲ.
ಏನ್ ನಡೀತಿದೆ ಹೇಳಿ ಅಂದ್ರೆ ನಮ್ ಶುರುಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶುರುಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ
ಏನ್ ನಡೀತು? ಏನಾಯ್ತು ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ ಮಾತಾಡ್ಸೋದು ನಿಜ, ರಿಯಾಲಿಟಿ ಏನಾಯ್ತು ಅದ್ರಲ್ಲಿ?
ಸರ್, ರಿಯಾಲಿಟಿ ಇವಾಗ ಏನ್ ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.
ಏನ್ ಸಮಸ್ಯೆ ಇರ್ಲಿಲ್ಲ ಇಲ್ವಾ?
ಏನಾಯ್ತು ಸಮಸ್ಯೆ? ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ನಮ್ಗೆ ಶುರುಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಕೊಲೆ ಪ್ರಕರಣ.
ಸರ್, ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶುರುಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶುರುಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು
ಕೊಲೆ ನಡೀತಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ
ಅದು ನಾವೇನಿದ್ರು ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ?
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ.
ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ ದರ್ಶನ್
ಹೆಂಗ್ ಹೋಗ್ತಾರೆ? ಹೆಂಗ್ ಹೋಗ್ತಾರೆ? ಯಾರು?
ಅಲ್ಲ, ಏನ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್, ಮೊದಲು ಯಾರು ಸಂಪರ್ಕ ಮಾಡಿದ್ರು?
ಯಾರು ಸಂಪರ್ಕ ಮಾಡಿದ್ರು?
ಅಲ್ಲ, ಈಗ ನೀವು ನೀವೆಲ್ಲ ಪಾಪ ಬಡ ಕುಟುಂಬದ
ಬಡ ಕುಟುಂಬದವರು ನಿಮ್ಮನ್ನ ಬಳಸ್ಕೊಂಡ್ರು ಅಂತ ಅನ್ಸಲ್ವಾ?
ಯಾರು ಕನ್ಸರ್ನ್ ಮಾಡಿದ್ರು? ಏನ್ ಸಂಪರ್ಕ ಮಾಡಿದ್ರು?
ಏನು ಜೀವನ ಹಾಳಾಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಏನಿಲ್ಲ ಸರ್, ಏನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.
ತಡ್ರ, ಅವ್ರಿಗೆ ನಿಧಾನ ಕೇಳು.
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಇನ್ನೇನು ಇಲ್ಲ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಈಗ ನೀವು ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ.
ಎಲ್ಲ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಿದೆ.
ಯಾಕೆ ಲೇಟ್ ಆಯ್ತು ಅಂತ? ಈಗ ಯಾರು ಕೊಟ್ರು?
ನಮ್ಮವರೇ ಕೊಟ್ಟರು.
ಯಾಕೆ ಎಲ್ರು ಮೂರು ಮೂರಿಗೂ ಒಬ್ಬರೇ ಕೊಟ್ರ ಅಥವಾ
ಬೇರೆ ಬೇರೆ.
ಅಲ್ಲ, ಈಗ ಬ್ರದರ್, ನಿಮ್ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು? ಏನಾಯ್ತು?
ಎಲ್ಲ ನಮಗೇನು ಗೊತ್ತಿಲ್ಲ. ಎಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಈ ಕಡೆ ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಅಷ್ಟೇ ನಮ್ಗೆ. ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್. ನಾವೇನೈತೋ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನೀವು ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ ನಿಮ್ಮನ್ನ ಸಿಕ್ಸಾಕ
ಏನೇನಾಯ್ತು ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಮ್ಗೆ.
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ ಹೆಂಗ್ ಬಂದ್ರಿ?
ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾದ್ರು ಮಾಡಿದ್ರಾ?
ನಾವು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ಸಿ- ನಿಮ್ಮನ್ನ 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 ಸಿಕ್ಕಾಕ್ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೆ ಗೊತ್ತಿದ್ದೇನೆ
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ನಾವು. ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ, ಏನೇ ನೋಡ್ಕೊಳ್ಳೋದು. ಸರ್, ನಮ್ಗೆ ಅದೇನು ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿಲ್ಲ?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸರ್ ನಮಗೆ.
ಅವ್ರು
ಅಲ್ಲ, ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್.
ಅಲ್ಲ, ಈಗ ದುಡ್ಡಿಗೆ ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, ಐದ್ ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿ ಬಂದಿ ಸುಳ್ಳ
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದೆ ಸಾಕು ಸರ್, ನಮ್ನ ಇನ್ನೂ ತೋರಿಸ್ಬೇಡಿ. ಮೂರ್ ತಿಂಗಳೇ ಸಾಕು, ಮುಂದೋಗಿದೀವಿ. ಸಾಕಾ?
ಅಲ್ಲಲ್ಲ.
ಏನು ಗೊತ್ತಿಲ್ಲ.
ಈಗ
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸರ್, ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ ಸರ್, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ ನಾನು.
ಹೇಳ್ಬೇಕು ಅಂತ ಏನಂತ
ಹಾ, ಮತ್ತೆ
ಈಗ ನಿಮ್ದು ಏನು ತಪ್ಪಿಲ್ಲ ಅಂದ್ರೆ
ಏನಕ್ಕೆ ಸರೆಂಡರ್ ಆದ್ರಿ?
ಜನ ದೇಶದವರ ನೋಡ್ತಿದಾರೆ ಹೇಳ್ತಾ ಗೊತ್ತಾಯ್ತಾ ಏನಾಯ್ತು ಅನ್ನೋದು
ರಿಯಾಲಿಟಿ ಏನಾಯ್ತು?
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ ರಿಯಾಲಿಟಿ, ನಿಮ್ಗೂ ಗೊತ್ತು ಸರ್, ಗೊತ್ತಾಗಿದೆಯಲ್ಲ ಎಲ್ಲರಿಗೂ.
ಜನ ಗೊತ್ತಾಗಬೇಕಲ್ಲ ಸ್ಟೇಟ್ಮೆಂಟ್
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು ನನ್ಗೆ ಗೊತ್ತಿಲ್ಲ.
ನಿಮ್ಮನ್ನ ಯಾರಾದ್ರೂ ಬಳಸ್ಕೊಂಡ್ರ ಅಂತ
ಯಾವ್ದು ಇಲ್ಲ ಸರ್.
ದುಡ್ಡು ಕೊಟ್ಟಿಲ್ಲ.
ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದಷ್ಟು ಮಂದಿಯ ಮಾತನ್ನ ಕೇಳಿಸ್ಕೊಂಡ್ರಿ. ಇವರೆಲ್ಲರೂ ಕೂಡ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆದಂತ ಆರೋಪಿಗಳು. ದರ್ಶನ್, pavitra gowda ಸೇರಿದಂತೆ ಒಟ್ಟು ಹದಿನೇಳು ಮಂದಿ ಅರೆಸ್ಟ್ ಆಗಿದ್ರು. ಮೂರು ತಿಂಗಳಿಂದ ಎಲ್ಲರೂ ಕೂಡ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಸಾಕಷ್ಟು ಮಂದಿ, ಹದಿನೇಳು ಮಂದಿಯಲ್ಲಿ ಒಂದಷ್ಟು ಜನ ಜಾಮೀನಿಗೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದರಲ್ಲಿ ಮೊದಲಿಗೆ ಜಾಮೀನು ಪಡೆಯುವಲ್ಲಿ ಯಶಸ್ವಿಯಾದಂಥವರು ಎ ಫಿಫ್ಟೀನ್ ಆಗಿರುವಂಥ Nikhil Nayak, sixteen Keshavamurthy, A seventeen ಆಗಿರುವಂಥ Karthik ಅಲಿಯಾಸ್ ಕಪ್ಪೆ. ಈ ಮೂವರಿಗೆ ಮೊದಲು ಜಾಮೀನು ಸಿಕ್ತು. ಜಾಮೀನು ಸಿಕ್ಕಿ ಹೆಚ್ಚು ಕಡಿಮೆ ಹತ್ತು ದಿನಗಳಾಯಿತು. ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಜಾಮೀನು ಸಿಕ್ಕಿತ್ತು. ಆದರೆ ಶ್ಯೂರಿಟಿದಾರರು ಯಾರೂ ಸಿಗದಂಥ ಕಾರಣಕ್ಕಾಗಿ ಇವರ ಕುಟುಂಬಸ್ಥರು ಹೆಚ್ಚು ಕಡಿಮೆ ಒಂಬತ್ತು ದಿನಗಳ ಕಾಲ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕೊನೆಗೂ ಕುಟುಂಬಸ್ಥರು ಶ್ಯೂರಿಟಿದಾರರನ್ನ ಹೊಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಈ ಮೂವರು ಹದಿನೇಳು ಮಂದಿಯಲ್ಲಿ ಪ್ರಥಮವಾಗಿ ಜೈಲಿನಿಂದ ಇವತ್ತು ಬಿಡುಗಡೆ ಆಗಿದ್ದಾರೆ. ಮೂವರು ಕೂಡ ತುಮಕೂರಿನ ಜೈಲಿನಲ್ಲಿದ್ದರು. ಹೀಗಾಗಿ ಒಟ್ಟಿಗೆ ರಿಲೀಸ್ ಆಗಿದ್ದಾರೆ ನಿಖಿಲ್, ಕೇಶವ್ ಮತ್ತು Karthik. ಇವರಿಗೆ ಯಾಕೆ ಜಾಮೀನು ಸಿಕ್ತು, ಯಾವ ಕಾರಣಕ್ಕಾಗಿ ರಿಲೀಸ್ ಆದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಈ ಮೂವರು ಕೊಲೆಯಲ್ಲಿ ನೇರವಾದಂಥ ಪಾತ್ರ ಇರಲಿಲ್ಲ, ಕಿಡ್ನಾಪ್ನಲ್ಲೂ ಕೂಡ ಈ ಮೂವರದ್ದು ನೇರವಾದಂಥ ಪಾತ್ರ ಇರಲಿಲ್ಲ. ಆದರೆ ಇವರ ವಿರುದ್ಧ ಇದ್ದಂಥ ಆರೋಪ ಅಂದರೆ ಸಾಕ್ಷಿನಾಶದ ಆರೋಪ.
ಜೊತೆಗೆ ಒಳಸಂಚು ರೂಪಿಸಿದಂತಹ ಆರೋಪ. ಯಾವ ಕಾರಣಕ್ಕಾಗಿ ಅಂದ್ರೆ ಈ ನಿಖಿಲ್, ಕೇಶವ್ ಮತ್ತೆ Karthik ಹಣದ ಆಸೆಗೆ ಶವವನ್ನ ಎಸೆಯೋದಿಕ್ಕೆ ಒಪ್ಕೊಂಡಿದ್ರು. ಜೊತೆಗೆ ದರ್ಶನ್ ಮತ್ತೆ ಗ್ಯಾಂಗ್ ಇತ್ತಲ್ಲ, ಅವರ ಪರವಾಗಿ ಇವರು ಸರೆಂಡರ್ ಆಗೋದಿಕ್ಕೂ ಕೂಡ ಒಪ್ಕೊಂಡಿದ್ರು. ಈ ಕಾರಣಕ್ಕಾಗಿ ಇದೀಗ ಇವರಿಗೆ ಜಾಮೀನು ಸಿಕ್ಕಿದೆ. ಅಂದ್ರೆ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿಲ್ಲ, ಕಿಡ್ನಾಪ್ನಲ್ಲೂ ಕೂಡ ಭಾಗಿಯಾಗಿಲ್ಲ, ಕೊಲೆಗೆ ಸಂಚನ್ನು ಕೂಡ ರೂಪಿಸಿಲ್ಲ, ಅಥವಾ ಕಿಡ್ನಾಪ್ ಮಾಡೋದಕ್ಕೆ ಸಂಚನ್ನು ಕೂಡ ರೂಪಿಸಿಲ್ಲ, ಅಥವಾ ಕೊಲೆಗೂ ಮುನ್ನವೇ ಸಾಕ್ಷಿನಾಶಕ್ಕೆ ಏನು ಕೂಡ ಪ್ಲಾನ್ ಅನ್ನ ಮಾಡಿಲ್ಲ. ಕೊಲೆ ಆದ ನಂತರವೇ ಕೊಲೆ ಆಗಿದೆ ಎನ್ನುವಂಥ ಸಂಗತಿ ಇವರಿಗೆ ಗೊತ್ತಾಗಿದೆ. ಜೊತೆಗೆ ಆ ನಂತರ ಹಣದ ಆಸೆಗೋಸ್ಕರ ಇವರು ಸಾಕ್ಷಿನಾಶಕ್ಕೆ ಪ್ರಯತ್ನ ಪಟ್ಟರು, ಜೊತೆಗೆ ಸರೆಂಡರ್ ಆಗೋದಿಕ್ಕೂ ಕೂಡ ಒಪ್ಕೊಂಡ್ರು. ಜಾಮೀನು ಸಿಗಬಹುದಾದಂಥ ಆರೋಪ ಇವರ ಮೇಲೆ ಇತ್ತು. ಆ ಕಾರಣಕ್ಕಾಗಿ ಇವರಿಗೆ ಜಾಮೀನು ಸಿಕ್ಕಿದೆ. ಜಾಮೀನು ಸಿಕ್ಕಿ ಹೊರಗಡೆ ಬರ್ತಾ ಇದ್ದ ಹಾಗೆ ಮಾಧ್ಯಮದವರ ಮೇಲೆ ಗರಂ ಆದ್ರು. ಮೂರು ತಿಂಗಳಿಂದ ನಮ್ಮದೇ ತೋರಿಸ್ತಾ ಇದ್ದೀರಿ, ನಮಗೆ ಸಾಕಷ್ಟು ನೋವಾಗಿದೆ, ಮತ್ತೆ ನಮ್ಮನ್ನು ಏನನ್ನು ಕೇಳೋದಕ್ಕೆ ಹೋಗಬೇಡಿ, ಜೊತೆಗೆ ಈಗ ಏನೇನಾಗಿದೆ ಡೆವಲಪ್ಮೆಂಟು, ಈ ಹಿಂದೆ ಘಟನೆ ನಡೀತಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ನಾವೇನೂ ಕೂಡ ಮಾತಾಡೋದಿಲ್ಲ, ಎಲ್ಲವೂ ಕೂಡ ಕೋರ್ಟ್ನಲ್ಲಿದೆ, ಕೋರ್ಟ್ ಏನನ್ನ ಹೇಳುತ್ತೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಕೋರ್ಟಿನ ನ್ಯಾಯವನ್ನು ನಾವು ಒಪ್ಕೊಳ್ತೇವೆ, ಅದರ ಆಚೆಗೆ ನಾವೇನನ್ನೂ ಕೂಡ ಮಾತನಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಕಡ್ಡಿ ತುಂಡು ಮಾಡಿದಂತೆ ಉತ್ತರವನ್ನು ಕೊಟ್ಟರು. ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆ ಕೊಡಲಿಲ್ಲ. ಅಂದರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾಕೆ ಸರೆಂಡರ್ ಆದರು, ಯಾಕೆ ಸಾಕ್ಷಿನಾಶಕ್ಕೆ ಒಪ್ಕೊಂಡ್ರು, ಘಟನೆಗೆ ಇವ್ರಿಗೆ ಸಂಬಂಧ ಏನು, ಯಾವ ವಿಚಾರವನ್ನು ಕೂಡ ಹೇಳಲಿಲ್ಲ. ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದೇವೆ, ಆ ಸ್ಟೇಟ್ಮೆಂಟ್ ನಿಮಗೂ ಕೂಡ ಸಿಕ್ಕಿದೆ, ಹೀಗಾಗಿ ನಾವೇನೂ ಕೂಡ ಮಾತಾಡೋದಿಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಜೊತೆಗೆ ಅದರಲ್ಲಿ ಓರ್ವ ಆರೋಪಿ ನನ್ನ ಅಕ್ಕನ ಬಳಿ ಹೋಗಿ ನೀವು ಮಾತಾಡ್ಸಿದ್ದೀರಿ, ಅಕ್ಕನಿಗೆ ನೀವೇ ಹೇಳಿಕೊಟ್ಟು ಮಾತಾಡಿಸ್ಬಿಟ್ಟಿದ್ದೀರಿ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡಿದ್ರು. ಜೊತೆ ನಮ್ಮ ಬಹಳ ದೊಡ್ಡ ಸಮಸ್ಯೆ ಏನಾಗಿರಲಿಲ್ಲ, ಶ್ಯೂರಿಟಿದಾರರು ಸಿಕ್ಕಿರಲಿಲ್ಲ, ಕುಟುಂಬಸ್ಥರು ಕೊನೆಗೂ ನಮಗೆ ಶ್ಯೂರಿಟಿದಾರರ ವ್ಯವಸ್ಥೆಯನ್ನ ಮಾಡಿಕೊಟ್ರು, ಹೀಗಾಗಿ ನಾವು ಜೈಲಿಂದ ರಿಲೀಸ್ ಆದ್ವಿ ಎನ್ನುವಂಥ ಮಾತನ್ನ ಈ ಮೂವರು ಕೂಡ ಹೇಳಿದ್ರು. ಒಟ್ಟಾರೆಯಾಗಿ ಈ ಮೂವರಿಗೆ ಜಾಮೀನು ಸಿಕ್ತು ಎನ್ನುವಂಥ ಕಾರಣಕ್ಕಾಗಿ ಇನ್ನೆಲ್ಲರಿಗೂ ಜಾಮೀನು ಸಿಗುತ್ತೆ ಅಂತ ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನೆಲ್ಲರ ಮೇಲೆ ಇರೋದು ಗಂಭೀರವಾದಂಥ ಆರೋಪ, ಇವರ ಮೇಲೆ ಅಂತ ಗಂಭೀರವಾದಂಥ ಆರೋಪ ಇರಲಿಲ್ಲ. ಜೊತೆಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಪೊಲೀಸರು ಕೊಲೆ ಆರೋಪದಿಂದ ಈ ಮೂವರನ್ನು ಕೂಡ ಮುಕ್ತಗೊಳಿಸಿದ್ರು. ಕೊಲೆ ಆದ ಬಳಿಕ ಸರೆಂಡರ್ ಆಗೋದಿಕ್ಕೆ ಯಾರಾದರೂ ಬೇಕು ಅಂತ ಹುಡುಕಾಡ್ತಾ ಇದ್ರು. ಆಗ ಅಲ್ಲಿದ್ದಂಥ ಒಂದಷ್ಟು ಜನರನ್ನು ವ್ಯವಸ್ಥೆ ಮಾಡಿದ್ರು. ಅದರಲ್ಲಿ ರಾಘವೇಂದ್ರ ಒಪ್ಕೊಂಡಿದ್ದು ಬಿಟ್ರೆ ಇನ್ಯಾರು ಕೂಡ ಒಪ್ಕೊಳ್ಳಿಲ್ಲ. ಆಗ ಯಾರು ಬೇಕಲ್ಲ ಅಂತ ಹುಡುಕ್ತಾ ಇದ್ದಾಗ ಅಲ್ಲಿ ಆ ಇದನ್ನು ನೋಡ್ಕೊಳ್ತಾ ಇದ್ದಂಥ ಪಟ್ಟಣಗೆರೆ ಶೆಡ್ನನ್ನ ನೋಡ್ಕೊಳ್ತಾ ಇದ್ದಂಥ, ಜೊತೆಗೆ ಮುನಿರತ್ನ ಸಹೋದರಿಯ ಮಗ ಆಗಿರುವಂಥ ದೀಪಕ್ ಮೊದಲಿಗೆ ವ್ಯವಸ್ಥೆ ಮಾಡಿದ್ದು ಈ ಕಾರ್ತಿಕ್ನನ್ನ. Karthik ಕೂಡ ಅದೇ ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸವನ್ನ ಮಾಡ್ತಿದ್ದಂಥ ಹುಡುಗ. ಅದಾದ ಬಳಿಕ Karthik ಸ್ನೇಹಿತ Nikhil Nayak ಇದಕ್ಕೆ ಎಂಟ್ರಿ ಕೊಡ್ತಾನೆ. ಇವರಿಬ್ಬರು ಇನ್ನೊಬ್ಬ ಬೇಕಲ್ಲ ಅಂತ ಹುಡ್ಕೊಂಡು ಹೋದ ಸಂದರ್ಭದಲ್ಲಿ ಟೀ ಕುಡಿತ ನಿಂತಿದ್ದಂಥ keshavamurthy ಸಿಗ್ತಾನೆ. ಹೀಗಾಗಿ ಈ ಮೂವರು ಕೂಡ ಕೊನೆಯದಾಗಿ ಈ ಇದರಲ್ಲಿ ಸಿಕ್ಕಾಕೊಂಡ್ರು, ಅಥವಾ ಈ ಇದರಲ್ಲಿ ತಮ್ಮ ತಮ್ಮ ಪಾತ್ರವೂ ಇದೆ ಎನ್ನುವ ರೀತಿಯಲ್ಲಿ ಆಗ್ಬಿಡ್ತು. ಒಟ್ಟಾರೆಯಾಗಿ ಐದೈದು ಲಕ್ಷ ರೂಪಾಯಿ ಹಣವನ್ನು ಕೂಡ ಪಡೆದಿದ್ರು ಎನ್ನುವಂಥ ಆರೋಪ ಈ ಮೂವರ ಮೇಲೆ ಇದೆ. ಕೊಲೆಯಲ್ಲಿ ನೇರವಾದಂಥ ಭಾಗಿ ಆಗಿಲ್ಲದ ಕಾರಣಕ್ಕಾಗಿ ಇವರಿಗಿದೀಗ ಜಾಮೀನು ಸಿಕ್ಕಿದೆ. ಇನ್ನು ದರ್ಶನ್, pavitra gowda ಇನ್ನುಳಿದಂಥವರ ಕತೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಬಹುತೇಕರೆಲ್ಲರೂ ಕೂಡ ಈಗಾಗಲೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ.
ದರ್ಶನ್ ವಿಚಾರ ಇಲ್ಲಿವರೆಗೆ ಬಂತು ಅಂದ್ರೆ ಇಪ್ಪತ್ತ ಏಳನೇ ತಾರೀಕು ಜಾಮೀನು ಅರ್ಜಿ ವಿಚಾರಣೆ ಇತ್ತು. ಅವತ್ತು ಕೂಡ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯಿತು. ಆಗ ಎಸ್ ಪಿ ಪಿ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಟೈಮ್ ಕೇಳಿದ್ರು. ಮೂವತ್ತನೇ ತಾರೀಕು ಎಸ್ ಪಿ ಪಿ ಪ್ರಸನ್ನಕುಮಾರ್ ಆಕ್ಷೇಪಣೆಯನ್ನ ಸಲ್ಲಿಸಿ ಆಗಿತ್ತು. ಆದರೆ ದರ್ಶನ್ ಪರ ವಕೀಲರು ಟೈಮ್ ಕೇಳಿದ್ರು. ಆಗ ಹಿರಿಯ ವಕೀಲರು ಇಲ್ಲದಂಥ ಕಾರಣಕ್ಕಾಗಿ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಬೇಕು ಅಂತ ಹೇಳಿ ಅವರು ಟೈಮನ್ನು ಕೇಳ್ಕೊಳ್ತಾರೆ. ಈ ಕಾರಣಕ್ಕಾಗಿ ಮೂ ನಾಲ್ಕನೇ ತಾರೀಕಿಗೆ ಅರ್ಜಿ ವಿಚಾರಣೆ ನಿಗದಿಯಾಗಿದೆ. ಹೆಚ್ಚು ಕಡಿಮೆ ನಾಲ್ಕನೇ ತಾರೀಕು ಕೋರ್ಟ್ ತನ್ನ ಆದೇಶವನ್ನು ಹೊರಡಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ನಾಲ್ಕನೇ ತಾರೀಕು ಎಲ್ಲವೂ ಕೂಡ ಗೊತ್ತಾಗುತ್ತೆ. ದರ್ಶನ್ ಜಾಮೀನು ಸಿಗುತ್ತಾ ಸಿಗಲ್ವಾ, ಕೋರ್ಟ್ನಿಂದ ಬಿಗ್ ಶಾಕ ಅಥವಾ ಸಿಹಿ ಸುದ್ದಿಯ ಎಲ್ಲವೂ ಕೂಡ ನಾಲ್ಕನೇ ತಾರೀಕು ಗೊತ್ತಾಗುತ್ತೆ. ಆದರೆ ಒಂದಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ದರ್ಶನ್ ಅಭಿಮಾನಿಗಳು. ಈಗಾಗಲೇ ದರ್ಶನ್ ಪರ ವಕೀಲರು ದರ್ಶನ್ರನ್ನ ಭೇಟಿಯಾಗಿ ಒಂದಷ್ಟು ಮಾತುಕತೆ ಕೂಡ ನಡೆಸಿದ್ದಾರೆ. ಜೊತೆಗೆ ಪ್ರಬಲವಾದಂಥ ವಾದ ಮಂಡನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಒಂದಷ್ಟು ಕಾನೂನು ತಜ್ಞರು ಹೇಳೋ ಪ್ರಕಾರ ಸದ್ಯಕ್ಕಂತೂ ಜಾಮೀನು ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಹೀಗಾಗಿ ಇನ್ನೂ ಒಂದಷ್ಟು ದಿನಗಳ ಕಾಲ ದರ್ಶನ್ ಜೈಲಿನಲ್ಲೇ ಕಾಲ ಕಳೆಯಬೇಕಾದಂಥ ಪರಿಸ್ಥಿತಿ ಎದುರಾಗಬಹುದು. ಇನ್ನು pavitra gowda ವಿಚಾರ ಕೂಡ ಅಷ್ಟೇ, ನಾಲ್ಕನೇ ತಾರೀಕು ಅರ್ಜಿ ವಿಚಾರಣೆ ಇದೆ. ಇನ್ನು ರವಿಶಂಕರ್ ಸೇರಿದಂತೆ ಇನ್ನುಳಿದಂಥ ಆರೋಪಿಗಳದ್ದು ಕೂಡ ಅವತ್ತು ನಾಲ್ಕನೇ ತಾರೀಕು ಅರ್ಜಿ ವಿಚಾರಣೆಗೆ ಬರುತ್ತೆ. ಹೀಗಾಗಿ ಅವತ್ತು ಆರೋಪಿಗಳಿಗೆ ಬಹಳ ಪ್ರಮುಖವಾದಂಥ ದಿನ ಆಗಿದೆ. ಸಹಜವಾಗಿ ಅವರೆಲ್ಲರಿಗೂ ಕೂಡ ಢವ ಢವ ಶುರುವಾಗಿರುತ್ತೆ. ಈಗಾಗಲೇ ದರ್ಶನ್ ಪರ ವಕೀಲರು ಹೇಳಿದ್ರು, ಸೆಷನ್ ಕೋರ್ಟ್ನಲ್ಲೇ ಜಾಮೀನು ಸಿಗುವಂತ ನಿರೀಕ್ಷೆ ಇದೆ, ಅಪ್ಪಿತಪ್ಪಿ ಸಿಕ್ಕಿಲ್ಲ ಅಂದ್ರೆ ನಾವು ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿ. ಹೀಗಾಗಿ ಒಂದಷ್ಟು ದಿನಗಳ ಕಾಲ ಈ ಪ್ರಕ್ರಿಯೆ ಎಳ್ಕೊಂಡು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆಯಾಗಿ ಸದ್ಯಕ್ಕೆ ಇಷ್ಟು ಬೆಳವಣಿಗೆ. ಮುಂದೋಣ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.